ಜೋರಾಗಿ ಚಪ್ಪಾಳೆ ತಟ್ಟು ನೋಡಿ. ಇದೇ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಕಾಳಿ ಪಾಂಡವಪುರ ಮನು ವರ್ಸಸ್ ತಿಂಡ್ಲು ತಮನ್ ಇವರಿಬ್ಬರ ನಡುವೆ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ಎಲ್ಲ ಪ್ರೇಕ್ಷಕರು ನೋಡಿ, ಬ್ಯಾರಿಕೇಡ್ ಯಾರು ಇಟ್ಕೋಬೇಡಿ, ಎಲ್ಲ ಹಿಂದೆ ಹೋಗಿ, ಎಲ್ಲ ಪಿಂಡಲ್ ಹಾಕ್ಸಿದೀವಿ, ಎಲ್ಲ ಹಿಂದೆ ಹೋಗಿ ಕೂತ್ಕೊಳ್ಳಿ. ಕುಸ್ತಿ ನೋಡಿ, ಉತ್ತಮವಾದ ಪಟ್ಟ ಆಗ್ತಾ ಇದ್ದಾರೆ. ಬಿಟ್ಟು ಕುಸ್ತಿ ಮಾಡ್ಬೇಕು ಕುಸ್ತಿಪಟುಗಳು. ಅಖಾಡ ಮಧ್ಯಭಾಗದಲ್ಲೇ ಮಾಡ್ಬೇಕು. ಯಾವ್ದೇ ಡಾವ್ ಮಾಡಿದ್ರು ಅಖಾಡ ಮಧ್ಯ- ಪ್ರಥಮ ವರ್ಷದ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಓಡಾಡ್ಬೇಡಿ, ಡಾವ್ ಮಾಡ್ಬೇಕು. ನೋಡಿ, ಉತ್ತಮವಾದ ಪಟ್ಟಣ ಆಗ್ತದ್ರೆ ಜಯ ಯಾರಿಗುಂಟು ಯಾರಿಗಿಲ್ಲ ನೋಡಿ, ಕಾದು ನೋಡ್ಬೇಕಾಗಿದೆ. ಉತ್ತಮವಾದ ಪಟ್ಟ ಆಗ್ತಾರೆ ಇಬ್ರು ಕುಸ್ತಿಪಟುಗಳು ಸಹ. ನೋಡಿ, ಮೇಲ್ಗಡೆ ಕೆಳಗಡೆ ಬರ್ತಾರೆ, ಕೆಳಗಡೆ ಮೇಲ್ಗಡೆ ಬರ್ತಾರೆ. ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ. ಕನಕಪುರ ಮಧು ಅವರು ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ. ಯಾವುದೇ ಫಲಿತಾಂಶ ಇಲ್ಲ. ಯಾರು ಮಾತಾಡ್ಬೇಡಿ, ಎಲ್ಲ ಬಂದ್ಬಿಡಿ ಈಚೆ. ಎಲ್ಲ ಇಲ್ಲೇ ಹಿಂದೆ ಇರಲ್ಲ, ಮುಂದೆ ನೋಡಿ, ಮುಂದೆ ಎಲ್ಲ ಬ್ಯಾರಿಕೇಡ್ ಮೇಲೆ ನಿಂತ್ಕೊಂಡಿದ್ದೀರಾ, ಎಲ್ಲ ಎಲ್ಲ ಹಿಂದೆ ಆಗ್ಬೇಕು. ಈ ಕೈ ಬಿಡ್ತಾನೆ, ಆಮೇಲೆ ಆ ಕಡೆ ಎತ್ಕೊಂಡು ಹೊಡಿತಾನೆ ಅಷ್ಟೇ, ಅವನ್ ಕುಸ್ತಿ ಹೋಗುತ್ತೆ. ಡಾ ಮಾಡೋ ಕುಸ್ತಿಪಟುಗಳು ಕೂತ್ಕೋಬಾರ್ದು, ಇಟ್ಕೊಂಡು ಡಾ ಮಾಡ್ಬೇಕು. ಈಗಾಗಲೇ ಮೂರು ನಿಮಿಷ ಮುಕ್ತಾಯಗೊಂಡಿದೆ, ಇನ್ನು ಎರಡು ನಿಮಿಷ ಮಾತ್ರ ಬಾಕಿ ಉಳಿದಿರ್ತದೆ. ಹೊರಗಡೆ ಹೋದ್ರೆ ಬಿಟ್ ಮಾಡಿ. ಒಂದು ನಿಮಿಷ. ಇಬ್ರು ಸಹ ನುರಿತ ಕುಸ್ತಿಪಟುಗಳು. ಉತ್ತಮವಾದ ಪಟ್ಟಣ ಆಗ್ತಾರೆ ನೋಡಿ. ಆದ್ರೆ ಯಾವುದೇ ಫಲಿ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತ ಬಯಸ್ತಾ ಇದ್ದೀವಿ.
ಏ ಅನಂತ, ಒಂದ್ ರೌಂಡ್ ಒಂದ್ ರೌಂಡ್ ಹೋಗ, ಕೆಳಗಡೆಯಿಂದ ಒಂದ್ ರೌಂಡ್ ಹೋಗ. ಅನಂತ, ಒಂದ್ ರೌಂಡ್ ಕೆಳಗಡೆಯಿಂದ ಹೋಗ. ಏ ಹೋಗಲೇ, ನೀವು ಹೋಗಲೆ, ಬೆನ್ನಿಗೆ ಹೋಗಲೆ. ಏಯ್ ನೋಡಿ, ಇವ್ರೆ ಇವ್ರೆ
ಇನ್ನು ಕೆಲವೇ ಕೆಲವು ಸೆಕೆಂಡ್ಗಳು ಮಾತ್ರ.
ನಮ್ಮ ಕುಸ್ತಿಪಟು ಮತ್ತು ಅಮೋಘವಾದ ರಾಜ್ಯದ ಕಬಡ್ಡಿ ಪಟುಗಳು,
ಇವ್ರು ನೋಡಿ, ನಮ್ಮ ಕುಸ್ತಿಪಟು, ರಾಜ್ಯ ಮಟ್ಟದ ಅಮೋಘವಾದ ಕುಸ್ತಿಪಟು ಎಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿನ ಮಾಡಿರ್ತಾರೆ ಅನಂತರಾಮ್ ಅವರು.
ನ್ಯಾಷನಲ್ ಪ್ಲೇಯರ್, ನ್ಯಾಷನಲ್ ಪ್ಲೇಯರ್.
ಅಣ್ಣ, ಮೆಟ್ಟಿ ಮೇಲೆ ಹತ್ಬೇಕಣ್ಣ.
ಈಗ ಪೊಲೀಸ್ ಇಲಾಖೆಯಲ್ಲಿ ಎ S ಎ ಎಸ್ I ಆಗಿ ಕಾರ್ಯ.
ಈಗ ಪೊಲೀಸ್ ಇಲಾಖೆಯಲ್ಲಿ ಎ ಎಸ್ ಆಗಿ ಸೇವೆ ಸಲ್ಲಿಸ್ತಿದ್ದಾರೆ, ಅವರು ಸಹ ಧನ್ಯವಾದಗಳು. ಅನಂತರಾಮ್ ಅವರು ಕುಸ್ತಿಯಿಂದಲೇ ಕುಸ್ತಿಪಟುಗಳು.
ಒಂದು ಮಲ್ಲಯುದ್ಧ ಮಟ್ಟಿ ಕುಸ್ತಿಯನ್ನ ಇಂದಿಗೂ ಕೂಡ ನಮ್ಮ ಭರತ ಭೂಮಿಯಲ್ಲಿ ಜನಿಸಿದಂತಹ ಅನೇಕ ಹಿರಿಯರು ಇದನ್ನ ಪಳೆಯುಳಿಸಿಕೊಂಡು ಇಂದಿಗೂ ಕೂಡ ಗರಡಿ ಮನೆಯನ್ನು ಕೂಡ ನಮ್ಮ ಬೆಂಗಳೂರಿನಲ್ಲಿ, ಹಳೆ ಬೆಂಗಳೂರಿನಲ್ಲೂ ಸಹ ಉಳಿಸ್ಕೊಂಡು ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಭಾಗದಲ್ಲಿ ಯಲಹಂಕ ಬಿಟ್ಟರೆ ಬೇರೆ ಇನ್ನೆಲ್ಲೂ ಹೆಚ್ಚಾಗಿ ಕಂಡಿಲ್ಲ. ಆದರೂ ಈ ಒಂದು ವಿದ್ಯಾರಣ್ಯಪುರ ಭಾಗದಲ್ಲಿ ಇದನ್ನು ನಡೆಸಬೇಕು ಅನ್ನೋ ಒಂದು ಉದ್ದೇಶ ಮಾಡಿಕೊಂಡು ಇದಕ್ಕೆ ನಮಗೆ ಹನುಮದುರ್ಗ ವ್ಯಾಯಾಮ ಶಾಲೆಗೆ ಕರೆಸಿಕೊಂಡು ಅಲ್ಲಿ ತರಬೇತಿಯನ್ನು ಕೊಟ್ಟುಕೊಂಡು ಸುಮಾರು ಹತ್ತು ತಿಂಗಳಿಂದ ಈ ಒಂದು ಶ್ರಮ, ಈ ದಿನದ ಈ ಒಂದು ಫಲಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ.